ಶಿಡ್ಲಘಟ್ಟ ನಗರಸಭೆಯಲ್ಲಿ ನಾಯಿಗಳಿಂದ ಸಾರ್ವಜನಿಕರಿಗೆ ತೊಂದರೆ ಆಗಿರ್ತಕ್ಕಂಥದ್ದು ಗಮನಕ್ಕೆ ಬಂದಿದೆ. ಒಬ್ಬ ಹುಡುಗನ ಮೇಲೆ ಕೂಡ ಅಟ್ಯಾಕ್ ಮಾಡಿದೆ ಹಾಗೂ ನಗರಸಭೆಯ ಸದಸ್ಯರ ಮೇಲೂ ಕೂಡ ಅಟ್ಯಾಕ್ ಮಾಡಿರ್ತಕ್ಕಂಥ ಪ್ರಕರಣ ಬಂದಿದೆ. ಹಾಗಾಗಿ ನಾಯಿಗಳನ್ನು ನಾವು ಎ ಬಿ ಸಿ ಅಂಥೇಳಿ ಕರಿತೀವಿ. ಅಂದರೆ ಬರ್ತ್ ಕಂಟ್ರೋಲ್ ಮಾಡಲಿಕ್ಕೂ ಕೂಡ ನಾವು ಕ್ರಮಗಳನ್ನು ತೆಗೆದುಕೊಂಡು ತೆಗೆದುಕೊಂಡಿದ್ದೀವಿ. ಈಗಾಗಲೇ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಈ ಥರ ಎ ಬಿ ಸಿ ಮಾಡಿ ನಿಯಂತ್ರಣವನ್ನು ಮಾಡಲಿಕ್ಕೆ ನಾಯಿಗಳಿಗೆ ಒಂದು ಸಂತಾನಹರಣ ಚಿಕಿತ್ಸೆಯನ್ನು ನಾವೀಗ ಆಲ್ರೆಡಿ ಮಾಡಿದ್ದೀವಿ. ಈಗ ಇನ್ನುಳಿದಂತೆ ಬೇರೆ ಬೇರೆ ಚಿಂತಾಮಣಿ ಇರ್ಬೋದು, ಶಿಡ್ಲಘಟ್ಟ ಇರ್ಬೋದು, ಬಾಗೇಪಲ್ಲಿ ಇರ್ಬೋದು, ಗುಡಿಬಂಡೆ ಇರ್ಬೋದು, ಗೌರಿಬಿದನೂರು ಇರ್ಬೋದು, ಈ ಪಟ್ಟಣಗಳಲ್ಲಿಯೂ ಕೂಡ ಬೀದಿ ನಾಯಿಗಳ ನಿಯಂತ್ರಣವನ್ನು ಮಾಡಲಿಕ್ಕೆ ಆ ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆಯನ್ನು ಕೊಡಿಸ್ಲಿಕ್ಕೂ ಕೂಡ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ಸಾಕಷ್ಟು ಬಾರಿ ನಾವು ಟೆಂಡರನ್ನು ಕರೆದಿದ್ವು, ಆದರೆ ಟೆಂಡರ್ನಲ್ಲಿ ಭಾಗವಹಿಸಿಲ್ಲ. ಹಾಗಾಗಿ ಪ್ರಾಣಿ ದಯಾ ಸಂಘದವರು ಕೂಡ ಒಂದು ಕಡೆ ನಾವು ನಾಯಿಗಳನ್ನು ಯಾವ ಈ ನಾಯಿಗಳು ಕಚ್ತವೆ ಅಂಥ ನಾಯಿಗಳನ್ನು ಮೇಲೆ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ ಹೊರಟಾಗ ಪ್ರಾಣಿ ದಯಾ ಸಂಘದವರು ಕೂಡ ನಾಯಿಗಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಎಂಬತಕ್ಕಂಥ ಒಂದು ವಾದ ಒಂದು ಕಡೆ ಮಂಡಿಸ್ತಾರೆ. ಇನ್ನೊಂದು ಕಡೆ ಸಾರ್ವಜನಿಕರಿಗೆ ತೊಂದರೆ ಆದಾಗ ಸಾರ್ವಜನಿಕರು ಬೀದಿ ನಾಯಿಗಳನ್ನು ನಿಯಂತ್ರಣ ಮಾಡಲೇಬೇಕು ಎಂಬತಕ್ಕಂಥ ಒತ್ತಡನೂ ಕೂಡ ನಮ್ಮ ಮೇಲೆ ಬರುತ್ತೆ. ಹಾಗಾಗಿ ನಾವು ಎರಡನ್ನೂ ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು. ಸೊ ಹಾಗಾಗಿ ಕೂಡಲೇ ನಾನು ಈ ಕುರಿತಂತೆ ಈ ಬೀದಿ ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆಯನ್ನು ಮಾಡುವ ಕುರಿತಂತೆ ತುರ್ತಾಗಿ ಒಂದು ಸಭೆಯನ್ನು ಕರೆದು ಇಂಥ ನಾಯಿಗಳು ಎಲ್ಲೆಲ್ಲಿ ಜಾಸ್ತಿ ಇದೆ, ನಿಯಂತ್ರಣ ತಪ್ಪಿ ಹೋಗಿರ್ತಕ್ಕಂಥದ್ದನ್ನು ಗುರುತಿಸಬೇಕು ಹಾಗೂ ಕೂಡಲೇ ಸಂತಾನಹರಣ ಚಿಕಿತ್ಸೆಗೆ ಮುಂದಾಗಲಿಕ್ಕೆ ಏನು ಕ್ರಮಗಳು ಬೇಕೋ ಅದನ್ನು ಕೂಡ ಮಾಡಬೇಕು. ಮತ್ತು ನಾಯಿಗಳಲ್ಲಿ ಕೂಡ ಬಿಹೇವಿಯರಲ್ ಚೇಂಜಸ್ಸು ಅಂದರೆ ಈಗ ನಾವು ಚಿಕನ್ ಶಾಪ್ಸ್ ಇದೆ, ಮಟನ್ ಶಾಪ್ಸ್ ಇದೆ, ಫಿಶ್ ಶಾಪ್ಸ್ ಇದೆ, ಅಂಥವು ಎಲ್ಲದನ್ನು ಕೂಡ ನಾವು ನಾಯಿಗಳಿಗೆ ಫೀಡ್ ಮಾಡಿದಾಗ ಅವು ತಿಂದು ಒಂದು ಸ್ವಲ್ಪ ಬಿಹೇವಿಯರಲ್ ಚೇಂಜಸ್ ಆಗ್ತಕ್ಕಂಥ ಚಾನ್ಸಸ್ ಕೂಡ ಇರುತ್ತೆ. ಅಂದರೆ ಆಕ್ರೋಶವಾಗಿ ಜನಗಳ ಮೇಲೆ ಅಟ್ಯಾಕ್ ಮಾಡೋಂಥದ್ದು ಕೂಡ ಬರುತ್ತೆ. ಹಾಗಾಗಿ ನಾವು ಕೂಡ ಸಾರ್ವಜನಿಕರಲ್ಲಿ ಏನು ಕೇಳ್ತೀವಿ ಅಂದರೆ, ಆದಷ್ಟು ನಿಮ್ಮ ಬೀದಿ ನಾಯಿಗಳಿದ್ದರೆ ಅಥವಾ ನೀವು ಸಾಕು ನಾಯಿಗಳಿದ್ದರೆ ಅವುಗಳನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು ಒಂದು. ಆಮೇಲೆ ಬೀದಿ ನಾಯಿಗಳಿಗೂ ಕೂಡ ಅಷ್ಟೇ ಫೀಡ್ ಮಾಡಬೇಕಾದ್ರೆ ಭಾಳ ಎಚ್ಚರಿಕೆಯಿಂದ ಫೀಡ್ ಮಾಡಬೇಕು. ಯಾಕೆಂದರೆ ಅಗ್ರೆಸಿವ್ ಆಗಿರ್ತವೆ, ಕೆಲವು ಬಾರಿ ಗೊತ್ತೇ ಆಗಲ್ಲ, ಹತ್ರಕ್ಕೆ ಬಂದು ಅಟ್ಯಾಕ್ ಮಾಡೋಂಥ ಒಂದು ಮನೋಭಾವ ಇರ್ತಕ್ಕಂಥ ನಾಯಿಗಳು ಕೂಡ ಇರ್ತವೆ. ಹಾಗಾಗಿ ನಾಯಿಗಳ ನಿಯಂತ್ರಣಕ್ಕೆ ನಾವು ಕಾನೂನು ಕ್ರಮಗಳನ್ನು ಯಾವ ರೀತಿ ತಗೊಳ್ಬೇಕೋ ಆ ರೀತಿಯಾಗಿ ತೆಗೆದುಕೊಳ್ತೀವಿ. ಎಲ್ಲ ಕಮಿಷನರ್ಗಳದ್ದು ತುರ್ತಾಗಿ ಪಿ ಡಿ ಅವರಿಗೆ ಈಗ ಆಲ್ರೆಡಿ ಡೈರೆಕ್ಷನ್ ಕೊಟ್ಟಿದ್ದೀನಿ, ಒಂದು ತುರ್ತು ಮೀಟಿಂಗನ್ನು ಮಾಡಿ ಎ ಬಿ ಸಿ ಕಂಟ್ರೋಲ್ ಸಿಸ್ಟಮನ್ನು ಏನು ಮಾಡಬೇಕು, ಅನಿಮಲ್ ಬರ್ತ್ ಕಂಟ್ರೋಲ್ ಸಿಸ್ಟಮನ್ನು ಕೂಡಲೇ ಮಾಡಲಿಕ್ಕೆ ತೆಗೆದುಕೊಳ್ತೀವಿ. ಈ ಮೂಲಕ ನಾವು ನಾಯಿಗಳು ಮಕ್ಕಳ ಮೇಲೆ ಮತ್ತು ಜನರ ಮೇಲೆ ಆಕ್ರಮಣಕಾರಿಯಾಗಿ ಮಾಡ್ತಕ್ಕಂಥ ಪ್ರಸಂಗಗಳೇನಿದ್ದಾವೆ, ಇವುಗಳನ್ನು ತಡೆಗಟ್ಟಲಿಕ್ಕೆ ನಿಯಮಾನುಸಾರವಾದ ಕ್ರಮಗಳನ್ನು ಸ್ಥಳೀಯ ನಗರ ಸ್ಥಳೀಯ ಸಂಸ್ಥೆಗಳು ತೆಗೆದುಕೊಳ್ಬೇಕು ಎಂಬತಕ್ಕಂಥ ವಿಷಯವನ್ನು ಹೇಳ್ತಾರೆ. ಮತ್ತು ನಾವು ಆ ಬೀದಿ ನಾಯಿಗಳನ್ನು ಹಿಡಿದ ತಕ್ಷಣವೇ ಪ್ರಾಣಿ ದಯಾ ಸಂಘದವರಿಂದ ಏನು ಕಂಪ್ಲೇಂಟ್ಸ್ ಬರುತ್ತೆ ಅಂದರೆ, ಆ ನಾಯಿಗಳನ್ನು ಹಿಡಿದು ಅದನ್ನು ಕೊಲ್ತಾರೆ ಅಥವಾ ಬೇರೆ ಕಡೆಗೆಲ್ಲೋ ತಗೊಂಡೋಗಿ ಬಿಡ್ತಾರೆ ಎಂಬತಕ್ಕಂಥ ಕಂಪ್ಲೇಂಟ್ಸು ದೂರು ಅವ್ರಿಗೆ ಅವರಿಂದ ನಮಗೆ ಬರುತ್ತೆ. ಸೊ ಹಾಗಾಗಿ ನಮ್ಮ ಮೊದಲ ಆದ್ಯತೆ ಏನಪ್ಪ ಅಂದರೆ, ಇರ್ತಕ್ಕಂಥ ನಾಯಿಗಳನ್ನು ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆಯನ್ನು ಮಾಡಿದರೆ ಮುಂದೆ ಹೆಚ್ಚು ನಾಯಿಗಳು ಜನಿಸ್ತಕ್ಕಂಥದ್ದನ್ನು ಕಂಟ್ರೋಲ್ ಮಾಡ್ಬೋದು. ನಾವು ಇರ್ತಕ್ಕಂಥವುಗಳಿಗೂ ಕೂಡ ನಾವು ತೊಂದರೆಗಳನ್ನು ಕೊಡೋಕೆ ಆಗೋದಿಲ್ಲ, ಅವಕ್ಕೆಲ್ಲ ನಿಯಮಗಳಿದ್ದಾವೆ. ಹಾಗಾಗಿ ಈ ಥರದ್ದು ಗೊಂದಲದಲ್ಲಿ ಇದೆ, ಜನರು ಕೂಡ ಗೊಂದಲದಲ್ಲಿದ್ದಾರೆ. ಏಕೆಂದರೆ ನಾವು ಅದಕ್ಕೋಸ್ಕರ ಹೇಳ್ತಿರೋದು, ಏಕೆಂದರೆ ನಾಯಿಗಳನ್ನು ನಗರದಲ್ಲಿ ಅವು ಕೂಡ ನಮ್ಮ ಹಾಗೇನು ಜೀವಿಗಳೇ, ಅವು ಬೆಳೀತವೆ. ಆ ಬೆಳೆದಂಥವುಗಳನ್ನು ನಾವು ಒಂದು ಕಡೆ ಇಡಬೇಕಲ್ಲ. ಈಗ ಉದಾಹರಣೆ, ಅವುಗಳಿಗೆ ಎ ಬಿ ಸಿ ಪ್ರೋಗ್ರಾಮನ್ನು ಮಾಡಿದಾಗ ಅವುಗಳನ್ನ ಕರ್ಕೊಂಬಂದು ಅವುಗಳ ಸಂತಾನಹರಣ ಮಾಡಿ ಅವುಗಳನ್ನು ಸ್ವಲ್ಪ ದಿನನಾರಾಗಲಿ ನಾವು ಆ ಇದರಲ್ಲಿ ಇಟ್ಕೊಳ್ಬೇಕು, ಕ್ಯಾಂಪಲ್ಲಿ ಇಟ್ಕೊಳ್ಬೇಕು. ಕ್ಯಾಂಪಲ್ಲಿ ಇಟ್ಕೊಂಡು ಆ ಗಾಯ ವಾಸಿ ಆದಮೇಲೆ ಮತ್ತೆ ಅವನ್ನ ಹೊರ ಕಳಿಸ್ಬೇಕಾಗುತ್ತೆ. ಹಾಗಾಗಿ ಪ್ರಪೋಸಲ್ ಏನಾದ್ರು ಬಂದಿತ್ತು ಅಂದರೆ ಕೂಡಲೇ ಅದನ್ನು ನಾವು ಮಾಡಿಕೊಡ್ತೀವಿ. ಏಕೆಂದರೆ ಇವೆಲ್ಲ ಕ್ರಮಗಳು ಆಗಲೇಬೇಕು, ಆ ಒಂದು ಉದ್ದೇಶದಿಂದ ಆಗಿದೆ. ಹಾಗಾಗಿ ಜನರು ಕೂಡ ಅಷ್ಟೇ ಸ್ವಲ್ಪ ನಾಯಿಗಳಿದ್ದಂಥ ಸಂದರ್ಭದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಎಚ್ಚರ ವಹಿಸ್ತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಅಂತೇಳಿ ನಾನು.